ಸಿಎಂ siddaramaiah ಸರ್ಪ್ರೈಸ್ ರೌಂಡ್ಸ್ ಅನ್ನ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಕಾವೇರಿ ನಿವಾಸದಿಂದ ರೌಂಡ್ಸ್ ಅನ್ನ ಆರಂಭಿಸಿದ್ದಾರೆ ಸಿಎಂ siddaramaiahನವರು. ವಿಕ್ಟೋರಿಯಾ ಆಸ್ಪತ್ರೆಗೆ ತೆರಳುತ್ತಿದ್ದಾರೆ ಸಿಎಂ siddaramaiah. ಟ್ರಾಫಿಕ್ ನಡುವೆಯೂ siddaramaiah ಸಿಟಿ ರೌಂಡ್ಸ್ ಅನ್ನ ಶುರು ಮಾಡಿದ್ದಾರೆ. ಸಿಎಂ siddaramaiah ಸರ್ಪ್ರೈಸ್ ರೌಂಡ್ಸ್ ಅನ್ನ ಶುರು ಮಾಡಿದ್ದಾರೆ. ಕಾವೇರಿ ನಿವಾಸದಿಂದ ರೌಂಡ್ಸ್ ಅನ್ನ ಆರಂಭಿಸಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ತೆರಳುತ್ತಿದ್ದಾರೆ ಸಿಎಂ siddaramaiahನವರು. ಟ್ರಾಫಿಕ್ ನಡುವೆಯೂ ಸಿಟಿ ರೌಂಡ್ಸ್ ಅನ್ನ ಆರಂಭಿಸಿದ್ದಾರೆ. ಝೀರೋ ಟ್ರಾಫಿಕ್ ಇಲ್ಲದೆ ಸಿಎಂ siddaramaiah ಸಿಟಿ ರೌಂಡ್ಸ್ ಅನ್ನ ಶುರು ಮಾಡಿಕೊಂಡಿದ್ದಾರೆ. ಎರಡು ಕಡೆ ಟ್ರಾಫಿಕ್ ಸಿಗ್ನಲ್ನಲ್ಲಿ ಸಿಲುಕಿಕೊಂಡಿದ್ದಾರೆ siddaramaiahನವರು ಇದ್ದಂತಹ ಕಾರು. ಕಾರ್ಪೊರೇಷನ್ ಮಾರ್ಗವಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿಯನ್ನ ಕೊಡ್ತಿದ್ದಾರೆ. ಬಹಳಷ್ಟು ಕುತೂಹಲಕ್ಕೂ ಕೂಡ ಇದು ಕಾರಣ ಆಗ್ತಿದೆ. ಒಂದು ಕಡೆ ಝೀರೋ ಟ್ರಾಫಿಕ್ ಇಲ್ಲದೆ ಆ ಎಲ್ಲ ಟ್ರಾಫಿಕ್ನ ನಡುವೆನೇ ಮಾನ್ಯ ಮುಖ್ಯಮಂತ್ರಿಗಳು ಸಿಟಿ ರೌಂಡ್ಸ್. ಹಾಗಾಗಿ ಯಾವ ಕಾರಣಕ್ಕಿರ್ಬೋದು ಸಡನ್ ಆಗಿ ಒಂದು ಸರ್ಪ್ರೈಸ್ ವಿಸಿಟ್ ಅನ್ನ ಶುರು ಮಾಡಿದ್ದಾರೆ. ತಮ್ಮ ಕಾವೇರಿ ನಿವಾಸದಿಂದ ರೌಂಡ್ಸ್ ಅನ್ನ ಆರಂಭಿಸಿದ್ದಾರೆ. ಸದ್ಯ ದೃಶ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ಮುಖ್ಯಮಂತ್ರಿಗಳ ಅವರಿದ್ದಂತಹ ಕಾರು ಹೋಗ್ತಾ ಇದೆ, ರೌಂಡ್ಸ್ ಶುರು ಮಾಡಿದ್ದಾರೆ. ದಿಢೀರಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಅದು ಕೂಡ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು ಹೋಗ್ತಾರಂತಂದ್ರೆ ನಮ್ಗೆ ಗೊತ್ತು, ಎಲ್ಲ ಕಡೆ ಬ್ಲಾಕ್ ಆಗುತ್ತೆ, ಝೀರೋ ಟ್ರಾಫಿಕ್ ಚಾಲ್ತಿಯಲ್ಲಿರುತ್ತೆ, ಹೆಚ್ಚಿನ ಮುಂಜಾಗ್ರತಾ ಕ್ರಮ ಎಲ್ಲ ಆಗುತ್ತೆ. ಬಟ್ ಇಲ್ಲಿ ಎರಡೂ ಕಡೆ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಅವ್ರ ಕಾರ್ ಕೂಡ ಸಿಲುಕಿಕೊಂಡಿದೆ. ನಮ್ಗೆ ಗೊತ್ತು ಬೆಂಗಳೂರಿನ ಟ್ರಾಫಿಕ್ ಈ ಮಧ್ಯಾಹ್ನ ಹೊತ್ತಿನಲ್ಲೆಲ್ಲ ಸ್ವಲ್ಪ ಪೀಕ್ ಇರುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ಸರ್ಪ್ರೈಸ್ ವಿಸಿಟ್, ಅದು ಕೂಡ ಈ ಕಾರ್ಪೊರೇಷನ್ ಮಾರ್ಗವಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ಕೊಡ್ತಿದ್ದಾರೆ. ಈ ಭೇಟಿಯ ಹಿಂದಿನ ಲೆಕ್ಕಾಚಾರಗಳು ಏನಿದೆ, ಅಥವಾ ಅಲ್ಲಿ ಹೋಗಿ ಏನಾದರೂ ಪರಿಶೀಲನೆಗಳು ಮಾಡ್ತಾರಾ, ಅಥವಾ ಅಲ್ಲಿಗೆ ಹೋಗ್ತಿರೋದಕ್ಕೆ ಏನು ಪ್ರಮುಖ ಕಾರಣ, ಎಲ್ಲವೂ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತೆ. ತದನಂತರ ಬೆಂಗಳೂರಿನಲ್ಲಿ ಯಾವ ಯಾವ ಕಚೇರಿಗೆ ಹೋಗ್ತಾರಾ ಅಥವಾ ಪ್ರದೇಶಗಳಿಗೆ ಭೇಟಿ ಕೊಡ್ತಾರಾ ಅನ್ನೋದು ಗೊತ್ತಾಗಬೇಕು. ಒಟ್ನಲ್ಲಿ siddaramaiahನವರ ಈ ಸಡನ್ ವಿಸಿಟ್ ಇದು ಬಹಳಷ್ಟು ಕುತೂಹಲ ಕಾಡ್ತಾ ಇದೆ. ಮತ್ತೊಂದು ಕಡೆ ನಾವು ಗಮನಿಸ್ತಾ ಇದ್ವಿ ನೋಡಿ, ಟ್ರಾಫಿಕ್ ಝೀರೋ ಟ್ರಾಫಿಕ್ ಇರುತ್ತೆ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು ಹೋಗ್ತಾರೆ ಅಂತಂದ್ರೆ. ಬಟ್ ಇಲ್ಲಿ ಯಾವುದೇ ರೀತಿಯಾದಂಥ ಝೀರೋ ಟ್ರಾಫಿಕ್ ಇಲ್ಲದೆ ಅವರೂ ಕೂಡ ಇವತ್ತೊಂಥರ ಸಿಗ್ನಲ್ ನಡುವೆ ಅವ್ರಿಗೂ ಕೂಡ ಒಂದು ಸಾಕಷ್ಟು ಅನುಭವ ಆಗ್ತಿದೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಕಿರಿಕಿರಿ ಹೇಗಿದೆ ಅನ್ನೋದಾಗಿ. ಸದ್ಯ ಅವ್ರ ಕಾರು ಕೂಡ ಸಿಗ್ನಲ್ ಅಲ್ಲಿ ಜಾಮ್ ಆಗಿ ನಿಂತಿದೆ. ಅಷ್ಟರ ಮಟ್ಟಿಗೆ ವಾಹನ ದಟ್ಟಣೆ ಇದೆ, ಎರಡು ಕಡೆ ಕೂಡ ಸಿಗ್ನಲ್ ಬಿದ್ದಿದೆ, ಫುಲ್ ಬ್ಲಾಕ್ ಆಗಿರುವಂಥದ್ದು. ಒಟ್ನಲ್ಲೊಂದು ಸರ್ಪ್ರೈಸ್ ವಿಸಿಟ್ ಅನ್ನ ಮಾಡ್ತಿದ್ದಾರೆ ಸಿಟಿ ರೌಂಡ್ಸ್. ಹಾಗಾಗಿ ಈ ರೌಂಡ್ಸಿನ ಕಾರಣ ಏನು, ಅದು ಕೂಡ ಸಡನ್ ಆಗಿ ಈ ರೀತಿಯಾಗಿ ನಿರ್ಧಾರ ಮಾಡಿಕೊಂಡಿರುವಂಥದ್ದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗೇಶ್, siddaramaiahನವರ ಈ ಸರ್ಪ್ರೈಸ್ ವಿಸಿಟ್ ಹಿಂದಿರುವಂತ ಲೆಕ್ಕಾಚಾರ ಏನು? ಒಂದ್ ಕಡೆಯಲ್ಲಿ ಅಧಿವೇಶನಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ, ಮತ್ತೊಂದ್ ಕಡೆ ನಿನ್ನೆ ಎಲ್ಲರ ಗಮನ ಸೆಳೆದಿದ್ದು DCM DK Shivakumar ಅವರು ಒಂದು ಸ್ಕೂಟಿಯಲ್ಲಿ ಫುಲ್ಲು ಅವರ ವಿಡಿಯೋಗಳು ವೈರಲ್ ಆಗಿತ್ತು, ಪರಿಶೀಲನೆ ಮಾಡೋದಕ್ಕೆ ಹೋಗಿದ್ರು ಹೆಬ್ಬಾಳ ಫ್ಲೈಓವರ್ ಆ ಭಾಗದಲ್ಲೆಲ್ಲ. ಸದ್ಯ siddaramaiahನವರ ಈ ವಿಸಿಟ್ ಎಷ್ಟೊತ್ತಿಗೆ ಆರಂಭ ಆಯಿತು, ಸದ್ಯ ಎಲ್ಲೆಲ್ಲ ಹೋಗ್ತಿದ್ದಾರೆ ಅಂತ?
ಎಸ್ ಅಖಿಲೇಶ್, ಸಿಎಂ siddaramaiah ಅವರು ಇದೀಗಷ್ಟೇ ಸರ್ಪ್ರೈಸ್ ವಿಸಿಟ್ ಅನ್ನ ಸಿಎಂ ಕಾವೇರಿ ನಿವಾಸದಿಂದ ವಿಕ್ಟೋರಿಯಾ ಆಸ್ಪತ್ರೆವರೆಗೂ ಕೂಡ ನಡೆಸಿರುವಂತದ್ದು. ಆರಂಭವಾಗಿ ಈಗ ವಿಕ್ಟೋರಿಯಾ ಆಸ್ಪತ್ರೆಯನ್ನ ಸಿಎಂ siddaramaiah ತಲುಪಿರುವಂತದ್ದು. ಅಲ್ಲದೆ ಆಸ್ಪತ್ರೆಯ ಮುಂಭಾಗದಲ್ಲಿರುವಂತಹ ಜನರಲ್ ವಾರ್ಡ್ನ ಸಿಬ್ಬಂದಿಗಳ ಜೊತೆಗೆ ಇರುವಂತಹ ರೋಗಿಗಳ ಜೊತೆಗೆ ಆಪ್ತ ಸಮಾಲೋಚನೆ ನಡೆಸಿರುವಂತದ್ದು. ಸಿಎಂ siddaramaiah ಮಹಿಳೆಯರ ಸಮಸ್ಯೆಗಳನ್ನ ಆಲಿಸಿರುವಂತದ್ದು. ಯಾಕಂದ್ರೆ ಆಸ್ಪತ್ರೆಗೆ ಬರುವಂತಹ ಜನರ ಸಮಸ್ಯೆಗಳೇನು ಅನ್ನುವಂಥದ್ದು, ಅದ್ರ ಜೊತೆಗೆ ಆಸ್ಪತ್ರೆಯಲ್ಲಿರುವಂತಹ ವೈದ್ಯರು ಯಾವ ರೀತಿ ನೋಡಿಕೊಳ್ತಾರೆ, ಯಾವ ರೀತಿ ಆರೈಕೆಯನ್ನು ಮಾಡ್ತಾರೆ, ಅದ್ರ ಜೊತೆಗೆ ಯಾವೆಲ್ಲ ಸೌಲಭ್ಯಗಳು ಸಿಗ್ತಿದೆ ಅನ್ನೋದು ಬಹಳ ಮಹತ್ವವಾಗಿರುವಂತದ್ದು. ಹೀಗಾಗಿ ಖುದ್ದು ಮಹಿಳೆಯರ ಹತ್ತಿ ಸಾಲಿನಲ್ಲಿ ನಿಂತಿದ್ದಂತಹ ಮಹಿಳೆಯರನ್ನ ಸಿಎಂ siddaramaiah ಖುದ್ದು ಭೇಟಿಯಾಗಿ ತಮ್ಮ ಒಂದು ಸಮಸ್ಯೆಗಳನ್ನ ಆಲಿಸಿದ್ರು. ಅದರ ಜೊತೆಗೆ ವೈದ್ಯಾಧಿಕಾರಿಗಳಿಗೂ ಕೆಲವೊಂದಿಷ್ಟು ಸೂಚನೆಯನ್ನ ಕೊಟ್ಟಿರುವಂತದ್ದು ಅಖಿಲೇಶ್. ಯಾಕಂದ್ರೆ ರಾಜ್ಯದಲ್ಲಿ ಸರ್ಕಾರ ಬಂದು 2 ವರ್ಷ ಅಧಿಕಾರವನ್ನ ಪೂರೈಸಿದ ಸಂಭ್ರಮದಲ್ಲಿದೆ. ಹೀಗಾಗಿ ರಾಜ್ಯದ ಸವಲತ್ತುಗಳು, ಜನರಿಗೆ ಸರ್ಕಾರ ಸವಲತ್ತುಗಳು ಯಾವ ರೀತಿ ಎಲ್ಲ ಸಿಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಪರಿಶೀಲನೆ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಖುದ್ದು ಸಿಎಂ siddaramaiah ಇವತ್ತು ಸರ್ಪ್ರೈಸ್ ವಿಸಿಟ್ ಅನ್ನ ನೀಡಿರುವಂತದ್ದು. ಈ ಒಂದು ಸಿಎಂ ಕಾವೇರಿ ನಿವಾಸದಿಂದ ಹೊರಟ siddaramaiah ವಿಕ್ಟೋರಿಯಾ ಆಸ್ಪತ್ರೆಗೆ ತಲುಪಿದ್ದು, ಈ ಮಾಹಿತಿಯನ್ನ ಕೂಡ ಯಾವುದೇ ರೀತಿಯಾದ ಅಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೆ ನೀಡಿರಲಿಲ್ಲ. ಯಾವ ರೀತಿ ಸರ್ಪ್ರೈಸ್ ವಿಸಿಟ್ ಅನ್ನು ಮಾಡಿ ಯಾವ ರೀತಿಯ ವ್ಯವಸ್ಥೆಗಳು ಇದಾವೆ ಅನ್ನುವಂಥದ್ದನ್ನ ಸಿಎಂ ಖುದ್ದು ಇವತ್ತು ವಿಚಾರಣೆ ನಡೆಸಿರುವಂತದ್ದು. ರೋಗಿಗಳ ಬಳಿ ಹೋಗಿ ಅವರೇ ವಿಚಾರಣೆಯನ್ನು ಮಾಡಿ ಯಾವ ರೀತಿಯ ಸವಲತ್ತುಗಳು ಸಿಗ್ತಿದ್ದಾವೆ, ಯಾವೆಲ್ಲ ಊಟದ ವ್ಯವಸ್ಥೆ ಹೇಗಿದೆ, ಅದರ ಜೊತೆಗೆ ಉಪಹಾರದ ವ್ಯವಸ್ಥೆ ಹೇಗಿದೆ ಅನ್ನುವಂಥ ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು. ಈಗ ಸದ್ಯ ವಿಕ್ಟೋರಿಯಾ ಆಸ್ಪತ್ರೆಯ ಒಂದು ಸ್ಪೆಷಲ್ ವಾರ್ಡ್ ಅಲ್ಲಿ ಸಿಎಂ ಅವರು ಆ ರೋಗಿಗಳ ವಿಚಾರಣೆಯನ್ನ, ಆರೋಗ್ಯ ಪರಿಶೀಲನೆ ನಡೆಸುತ್ತಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ.